ನಮಸ್ಕಾರ ಸಾಮಾಜಿಕ ನ್ಯಾಯದ ಆದ್ಯ ಹರಿಕಾರ ವಿಶ್ವಗುರು ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕನೆಂದು ನಮ್ಮ ಸರ್ಕಾರ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಘೋಷಿಸಿದೆ ಸಾಲಿನ ಆಯವ್ಯಯ ಘೋಷಣೆಯಲ್ಲಿ ಬಸವಣ್ಣನವರ ಬದುಕು ಚಿಂತನೆ ಸಂದೇಶಗಳನ್ನು ವ್ಯಾಪಕವಾಗಿ ಪ್ರಚುರಪಡಿಸಲು ತೀರ್ಮಾನಿಸಲಾಗಿದೆ ಈ ಹಿನ್ನೆಲೆಯಲ್ಲಿ ಬಸವಣ್ಣನವರ ಜಯಂತಿಯ ಅಂಗವಾಗಿ ಇದೇ ಏಪ್ರಿಲ್ ಇಪ್ಪತ್ತೊಂಬತ್ತು ಮೂವತ್ತರಂದು ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮದಲ್ಲಿ ಅನುಭವ ಮಂಟಪ ಬಸವಾದಿ ಶರಣರ ವೈಭವ ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರ ಹಮ್ಮಿಕೊಂಡಿದೆ ಇದು ಸಮಾಜದ ಸರ್ವ ಜನಾಂಗದ ಸಾಂಸ್ಕೃತಿಕ ಉತ್ಸವವಾಗಿದೆ ಈ ಉತ್ಸವದ ಎರಡೂ ದಿನ ವಿಚಾರ ಸಂಕಿರಣ ಸಂವಾದ ವಚನ ಗಾಯನ ನೃತ್ಯ ರೂಪಕ ನಾಟಕ ಮುಂತಾದ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗುತ್ತಿದೆ ಬಸವಾದಿ ಶರಣರು ಕಟ್ಟಿ ಬಯಸಿದ ಸಮ ಸಮಾಜ ನಿರ್ಮಾಣ ಹಾಗೂ ಸರ್ವ ಜನಾಂಗದ ಕಲ್ಯಾಣ ಕಾಯಕ ನಿಷ್ಠೆ ಮತ್ತು ದುಡಿಮೆಯ ಫಲ ಸರ್ವರಿಗೂ ಸಮನಾಗಿ ವಿತರಣೆಯಾಗಬೇಕು ಎಂಬುದು ನಮ್ಮ ಸರ್ಕಾರದ ಆಶಯವೂ ಆಗಿದೆ ಈ ಐತಿಹಾಸಿಕ ಸಾಂಸ್ಕೃತಿಕ ಉತ್ಸವಕ್ಕೆ ನಾಡಿನ ಸಮಸ್ತ ಜನತೆಯನ್ನು ಸರ್ಕಾರದ ಪರವಾಗಿ ಆತ್ಮೀಯವಾಗಿ ಆಹ್ವಾನಿಸುತ್ತೇವೆ ಅಂಬೇಡ್ಕರ್ ಅಂಬೇಡ್ಕರ್ನ ಏನೋ ಹುಣ್ಮರದಲ್ಲಿ ಸ್ಮರಿಸಿಕೊಂಡು ಸಾಮಾಜಿಕ ಹರಿಕಾರ ಕಾಯಕ ದಾಸೋಹ ವರ್ಗರಹಿತ ಸಮಾಜವನ್ನು ನಿರ್ಮಾಣ ಮಾಡಿರುವಂತಹ ಮಹಾನ್ ಮಾನತವಾದಿ ಹನ್ನೆರಡನೇ ಶತಮಾನದ ವಿಶ್ವಗುರು ಅಣ್ಣ ಬಸವಣ್ಣನವರ ಒಂದು ಜಯಂತೋತ್ಸವದ ಅಂಗವಾಗಿ ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜಿಲ್ಲಾ ಆಡಳಿತ ಬಾಗಲಕೋಟ್ ಹಾಗೂ ಕೂಡಲ ಸಂಗಮ ಪ್ರಾಧಿಕಾರ ಮಂಡಳಿಯ ಅಡಿಯಲ್ಲಿ ನಡೀತಿರುವಂತಹ ಏಪ್ರಿಲ್ ಇಪ್ಪತ್ತೊಂಬತ್ತು ಮೂವತ್ತರಂದು ಅನುಭವ ಮಂಟಪದ ಬಸವಾದಿ ಶರಣರ ವೈಭವದ ಒಂದು ಉತ್ಸವ ಪ್ರಥಮ ಬಾರಿಗೆ ಇವತ್ತು ಪವಿತ್ರವಾದ ಕೂಡಲ ಸಂಗಮ ಇವತ್ತು ಅಣ್ಣ ಬಸವಣ್ಣನವರ ತಪೋಭೂಮಿ ಐಕ್ಯ ಭೂಮಿ ಅಂತ ಹೇಳಿ ನಾವೇನು ಕರೀತೇವೆ ಈ ಒಂದು ನಾಡಿನಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ವಿಶೇಷವಾದ ಈ ಒಂದು ಬಸವಾದಿ ಶರಣರ ವೈಭವ ಕಾರ್ಯಕ್ರಮವನ್ನು ಇವತ್ತು ನಮಗೆಲ್ಲರಿಗೂ ನಡೀಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಳ್ಳಲಾಗಿದೆ ನಾಡಿನ ಸಮಸ್ತ ಜನತೆಯಲ್ಲಿ ಇವತ್ತು ಬಸವಾದಿ ಪ್ರಮುಖರಲ್ಲಿ ಬಸವಾದಿ ಶರಣರಲ್ಲಿ ಬಸವಾದಿ ಅನುಯಾಯಿಗಳಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದಿಷ್ಟೇ ಅಣ್ಣ ಬಸವಣ್ಣನವರ ಆದ ಒಂದು ಪವಿತ್ರವಾದ ಕೂಡದ ಸಂಗಮದಲ್ಲಿ ಇದೇ ಇಪ್ಪತ್ತರ ಮೂವತ್ತರಂದು ನಡೀತಿರುವಂತಹ ಈ ಒಂದು ಉತ್ಸವಕ್ಕೆ ವಿಶೇಷವಾಗಿ ಕವಿಗೋಷ್ಠಿ ವಚನಗೋಷ್ಠಿ ಮತ್ತು ನಾಟಕ ಮುಂತಾದ ಏನು ಸಾಂಸ್ಕೃತಿಕ ಕಾರ್ಯಕ್ರಮವೊಂದಿಗೆ ಈ ಕಾರ್ಯಕ್ರಮ ನಡೀತಾ ಇದೆ ದಿನಾಂಕ ಮೂವತ್ತರಂದು ನಮ್ಮ ನಾಡಿನ ಇವತ್ತು ಬಡವರ ಬಂದು ವಿಧಾತ ಆದಂತಹ ನೆಚ್ಚಿನ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯವರು ಈ ಕಾರ್ಯಕ್ರಮವನ್ನು ಉದ್ದ ಉದ್ಘಾಟಿಸಲಿದ್ದಾರೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇಲ್ಲಿ ಜರುಗ್ತಾ ಇದೆ ಅದಕ್ಕೆ ಇವತ್ತು ತಾವೆಲ್ಲರೂ ಆ ಬಸವಾದಿ ಶರಣರ ವೈಭವದಲ್ಲಿ ತಾವೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ಮೂರು ಮತಕ್ಷೇತ್ರದ ಶಾಸಕನಾಗಿ ಕೂಗುಲ ಸಂಗಮದ ಒಂದು ಏನು ಅನ್ನ ಬಸವಣ್ಣನವರ ಆಗಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ ಈಗ ಬನ್ನಿ ತಾವೆಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿ